ಜಿಯಾತ್ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಜಗದಾದಿ ಜಗದ್ಗುರು ಆದಿ ರೇಣುಕಾ ಆಚಾರ್ಯರನ್ನು ಸ್ಮರಿಸುತ್ತಾ, ವಿದ್ಯಾಗುರುಗಳನ್ನು ಪ್ರಾರ್ಥನೆ ಮಾಡುತ್ತಾ, ಜಗನ್ಮಾತೆಯನ್ನು ನಮಸ್ಕರಿಸುತ್ತಾ ಹಾಗೂ ವೀಕ್ಷಕರಿಗೆ ಎಲ್ಲರಿಗೂ ಕೂಡ ಈ ಯುಗಾದಿ ವರ್ಷದ ಹೊಸ ಹರ್ಷ ತರಲಿ ಅಂತ ಆಶಿಸುತ್ತಾ, ಈ ವರ್ಷದ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಯಾವ ರಾಶಿಗೆ ಅಧಿಕ ದನಲಾಭ ಇದೆ ಅನ್ನುವ ವಿಚಾರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡೋಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇನ್ನು ಯಾರೆಲ್ಲ ನಮ್ಮ ಈ ಒಂದು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಷಯ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ನಿಮಗೆ ಯಾವ ವಿಷಯದ ಕುರಿತು ಮಾಹಿತಿ ಬೇಕಾಗುತ್ತೋ ಆ ವಿಷಯವನ್ನು ನಮಗೆ ಮೆಸೇಜ್ ಕೂಡ ಮಾಡಬಹುದು. ಇನ್ನು ವಿಚಾರಕ್ಕೆ ಬರೋಣ. ಈ ಒಂದು 2025-26ಕ್ಕೆ ಈ ವರ್ಷದ ವಿಶ್ವಾವಸುನಾಮ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಮೂರು ರಾಶಿಗಳಿಗೆ ಗಜಕೇಸರಿ ಯೋಗ ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಅವರಿಗೆ ಈ ವರ್ಷದಲ್ಲಿ ಅಧಿಕ ಧನ ಆಗಮನ ಆಗುತ್ತೆ. ವ್ಯಾಪಾರದಲ್ಲಿ ಆಗಬಹುದು, ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಾಗ್ಬೋದು, ಅಥವಾ ತಂದೆ ತಾಯಿಯಿಂದ ಬರ್ತಕ್ಕಂಥ ಆಸ್ತಿಯಿಂದ ಲಾಭವಾಗ್ತಕ್ಕಂಥದ್ದು, ಹೆಂಡತಿಯಿಂದ ಲಾಭವಾಗ್ತಕ್ಕಂಥದ್ದು, ಪ್ರಮೋಷನ್ ಆಗ್ತಕ್ಕಂಥದ್ದು, ಪ್ರತಿಯೊಂದು ಭೂಮಿ ವಿಚಾರದಿಂದ ಕೂಡ ಲಾಭವಾಗ್ತಕ್ಕಂಥದ್ದು, ಪಶು ಪಕ್ಷಿಗಳಿಂದನೂ ಕೂಡ ಲಾಭವಾಗ್ತಕ್ಕಂಥ ದಿನಮಾನಗಳು ಈ ಮೂರು ರಾಶಿಯವರಿಗೆ ಒದಗಿ ಬರ್ತಾ ಇದೆ ಈ ಯುಗಾದಿಯ ನಂತರದಲ್ಲಿ. ಆ ಯಾವ ರಾಶಿ ಅಂತ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಆ ರಾಶಿಗಳು ಯಾವುವು ಅಂತ ತಿಳಿಯುತ್ತೆ. ನೋಡಿ, ನಮ್ಮ ಒಂದು ಕಚೇರಿಯಲ್ಲಿ ನಾವು ವಿಶೇಷವಾಗಿ ಯಂತ್ರಾರಾಧನೆ, ಯಂತ್ರಗಳ ವಿಚಾರ, ಮೊಬೈಲ್ ನಂಬರ್ ವಿಚಾರ ಮತ್ತು ಜಾತಕ ವಿಮರ್ಶೆ, ಪೂಜೆ ಮುಹೂರ್ತಗಳ ವಿಚಾರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಿರ್ತೀವಿ. ಯಾರಿಗೆಲ್ಲ ಬೇಕಾಗುತ್ತೋ ಕರೆ ಮಾಡ್ಬೋದು ಅಥವಾ ನೇರವಾಗಿ ನಮ್ಮ ಕಚೇರಿಗೆ ಬಂದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು.
ನೋಡಿ, ಈ ಒಂದು ವಿಶ್ವಾವಸುನಾಮ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳು ಅಂತ ಏನು ಹೇಳ್ತೀವಿ, ಮೇಷಾದಿಯಿಂದ ಹಿಡ್ಕೊಂಡು ಮಿಥುನದವರೆಗೂ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ ಅನ್ನುವ ರೀತಿಯಲ್ಲಿ ದ್ವಾದಶ 12 ರಾಶಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಧನಲಾಭದ ಒಂದು ಯೋಗದ ರಾಶಿ ಯಾವುದು ಅಂತ ಹೇಳ್ತೀನಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಷಯ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆ ರಾಶಿಗಳು ಯಾವುದಂತ ಈಗ ಹೇಳ್ತೀನಿ ಕೇಳಿ. ನೋಡಿ, ಈ ಒಂದು ವಿಶ್ವಾವಸುನಾಮ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳಲ್ಲಿ ಈ ಮಿಥುನ ರಾಶಿಗೆ ಅಧಿಕ ಧನಲಾಭವಾಗತಕ್ಕಂಥ ದಿನಮಾನಗಳು ಬರ್ತಾ ಇರ್ತದೆ. ಯುಗಾದಿಯ ನಂತರದಲ್ಲಿ ಅತಿ ಹೆಚ್ಚು ಧನದ ಸುರಿಮಳೆ ಇವರಿಗೆ ಉಂಟಾಗ್ತಕ್ಕಂಥ ಒಂದು ಯೋಗ ಇವರಿಗಿರುತ್ತೆ. ತದನಂತರದಲ್ಲಿ ಈ ಕನ್ಯಾ ರಾಶಿಗೂ ಕೂಡ ಅಷ್ಟೇ, ಈ ವರ್ಷ ಅಧಿಕ ವ್ಯಾಪಾರ ವ್ಯವಹಾರದಲ್ಲಿ ಲಾಭಗಳುಂಟಾಗುತ್ತೆ. ವಿಶೇಷವಾಗಿ ವಿಶ್ವಾವಸುನಾಮ ಸಂವತ್ಸರ ಈ ಎರಡು ರಾಶಿಗಳ ಜೊತೆಯಲ್ಲಿ ಇನ್ನೂ ಒಂದು ರಾಶಿ ಇದೆ, ಅದುವೇ ಈ ಕಟಕ ರಾಶಿ. ಮಿಥುನ, ಕನ್ಯಾ ಮತ್ತು ಕಟಕ ರಾಶಿಯವರಿಗೆ ಅಧಿಕ ಧನಲಾಭದ ಈ ವಿಶ್ವಾವಸುನಾಮ ಸಂವತ್ಸರ ಆಗಿದೆ. ಇದರ ಸಂಪೂರ್ಣ ಫಲವನ್ನು ನೀವು ಪಡೆದುಕೊಳ್ಳಿ. ಅದರ ಜೊತೆಗೆ ಏನಾದರೂ ಇಲ್ಲ ಗುರುಗಳೇ, ಈ ವರ್ಷ ನೀವು ಹೇಳ್ತಾ ಇದ್ದೀರಾ ಆದರೂ ಬರ್ತಾ ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ನೀವು ನಿಮ್ಮ ಜೀವನದಲ್ಲಿ ದೈವಾರಾಧನೆ ಜೊತೆಯಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ತೊಂದರೆ ಇರಬಹುದು ಅಥವಾ ನಿಮ್ಮ ಮೊಬೈಲ್ ನಂಬರಲ್ಲಿ ಏನಾದರೂ ತೊಂದರೆ ಇರಬಹುದು. ಒಳ್ಳೆಯ ಜ್ಯೋತಿಷಿಗಳ ಹತ್ರ ಹೋಗಿ ನೀವು ನಿಮ್ಮ ಜಾತಕ ಆಗಲಿ, ಮೊಬೈಲ್ ನಂಬರ್ ವಿಚಾರ ಆಗಲಿ, ನಿಮ್ಮ ದೈನಂದಿನ ಚಟುವಟಿಕೆಗಳ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ಅವರಿಗೆ ನೀಡಿ ಈ ವರ್ಷದ ವಿಶ್ವಾವಸುನಾಮ ಸಂವತ್ಸರದ ಅತಿ ಧನಲಾಭದ ಯೋಗವನ್ನು ಯಾವ ರೀತಿ ನಾವು ಪಡಿಬೇಕು ಅನ್ನುವ ವಿಚಾರದ ಕುರಿತು ಯುಗಾದಿ ಹಬ್ಬ ಆ ದಿನಕ್ಕಿಂತ ಮುಂಚಿತವಾಗಿ ಆಗಲಿ ಆ ತಿಂಗಳಾಗಲಿ ಮಾಹಿತಿಯನ್ನು ಪಡೆದು ಮುನ್ನಡೀರಿ. ಈ ಮಿಥುನ, ಕನ್ಯಾ, ಕಟಕ ರಾಶಿಯವರಿಗೆ ಅತಿ ಧನಲಾಭವಾಗುವ ಯೋಗ ನಿಮ್ಮದಾಗುತ್ತೆ. ಇದೇ ರೀತಿಯಿಂದ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಮತ್ತು ಸಂಚಿಕೆಯನ್ನು ನಾನು ಇನ್ನು ಮುಂದೆ ತಗೊಂಡು ಬರ್ತೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಷಯ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ, ಮುಂದಿನ ವಿಷಯದೊಂದಿಗೆ ನಿಮ್ಮನ್ನೆಲ್ಲ ಕಾಣ್ತೀನಿ. ಅಲ್ಲಿವರೆಗೂ ಆ ಭಗವಂತ, ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ನಿಮಗೆ ಆಯುಷ್, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಶುಭಂ ಭೂಯಾತು. ನಮಸ್ಕಾರ.